ಈ ದೇಶ ಮತ್ತೊಮ್ಮೆ ತಲೆ ಎತ್ತಿ ನಿಂತ್ಕೋಬೇಕು ಅಂತಾದ್ರೆ ನಮ್ಮವರು ಒಟ್ಟಿಗೆ ನಿಂತ್ಕೋಬೇಕು, ಒಟ್ಟಿಗೆ ಓಟ್ ಹಾಕಬೇಕು, ಒಟ್ಟಿಗೆ ಜಯಿಸಬೇಕು. ಈಗ ಶುರುವಾಗಿದೆ ನಮ್ದು ಜಯದ ಪರ್ವ, ಈಗ ಶುರುವಾಗಿದೆ. ಸಾವಿರಾರು ವರ್ಷದಿಂದ ಹೊಡೆತ ತಿಂದಿದ್ದೀವಿ, ಈಗ ಶುರುವಾಗಿದೆ. ಇನ್ನು ಮತ್ತೆ ನಿಂತ್ಕೋಬಾರದು. ಇದು ಇಲ್ಲಿ ಮುಗಿಯೋದಿಲ್ಲ, ಎಲ್ಲೋ ಒಂದು ಚುನಾವಣೆಗೆ ಎರಡು ಚುನಾವಣೆಗೆ ಮುಗಿಯೋದಿಲ್ಲ. ಇನ್ನು ನೂರಾರು ವರ್ಷಗಳ ತನಕನೂ ಕೂಡ ನಮ್ದು ಅಧ್ಯಾಯ ಗೆಲುವಿನ ಅಧ್ಯಾಯನೇ ಆಗ್ತಾ ಇರಬೇಕು. ನಾನಳಿವೆ ನೀನಳಿವೆ ನಮ್ಮೆಲುಬುಗಳ ಮೇಲೆ ಮೂಡುವುದು ಮೂಡುವುದು ನಮ್ಮ ಭಾರತದ ಲೀಲೆ. ಅವತ್ತು ನಾವೆಲ್ಲ ಇರ್ತೀವಂತ ಹೇಳಲಿಕ್ಕೂ ಆಗುದಿಲ್ಲ. ನಾವೆಲ್ಲ ಎಷ್ಟು ವರ್ಷ ಇರ್ತೀವೋ, ಆದ್ರೆ ನಮ್ಮ ದೇಶ, ನಮ್ಮ ಧರ್ಮ ಇದು ಉಳ್ಕೋಬೇಕು.